ಧರ್ಮಸ್ಥಳ ರೂರಲ್ ಡೆವಲಪ್ಮೆಂಟ್ ಸಂಘದ ಹೆಸರಿನಲ್ಲಿ ಮುಗ್ಧ ಅಮಾಯಕ ಮಹಿಳೆಯರಿಂದ ಕೋಟಿ ಕೋಟಿ ಲೂಟಿ ನಡೆಯುತ್ತಿದೆ. ಆ ಸಂಘ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಮಹಿಳೆಯರಿಗೆ ಕಿರುಕುಳ ನೀಡುತ್ತಿದೆ. ಆರ್ಬಿಐ ನಿಯಮಗಳನ್ನು ಗಾಳಿಗೆ ತೂರಿ ಮನಬಂದಂತೆ ಧರ್ಮಸ್ಥಳ ಸಂಘ ವರ್ತಿಸುತ್ತಿದೆ ಎಂದು ಅಖಿಲ ಕರ್ನಾಟಕ ಭೋವಿ ವಡ್ಡರ ಯುವ ಕ್ರಾಂತಿ ಸಂಘದ ರಾಜ್ಯ ಮಹಿಳಾ ಅಧ್ಯಕ್ಷರಾದ ಕೆ.ಸುಶೀಲಮ್ಮ ಆರೋಪಿಸಿದ್ದಾರೆ. ಇನ್ನು ಈ ಸಂಘ ಕೊಡುವುದು ಬರೀ 10-20 ಸಾವಿರ. ಆ ಅಸಲು ದುಡ್ಡಿಗೆ ಮಹಿಳೆಯರು ಬಡ್ಡಿ ಸಮೇತ ಎಷ್ಟು ವಾಪಸ್ ಕಟ್ಟುತ್ತಾರೆ ಎನ್ನುವ ಲೆಕ್ಕಾಚಾರ ಅವರಿಗೆ ಇಲ್ವೇ ಇಲ್ಲ. ಇತ್ತೀಚೆಗೆ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾಗ್ತಿವೆ. ಮಹಿಳೆಯರು ಮಾನಸಿಕ ಖಿನ್ನತೆ ಒಳಗಾಗ್ತಿದ್ದಾರೆ. ಕಷ್ಟಕಾಲದಲ್ಲಿ ಸಾಲ ಮಾಡಿದ ಮಹಿಳೆಯರು ಧರ್ಮಸ್ಥಳ ಸಂಘದ ಸಿಬ್ಬಂದಿಗಳಿಂದ ಅವಮಾನಕ್ಕೆ ತುತ್ತಾಗ್ತಿದ್ದಾರೆ. ಇದನ್ನ ತಪ್ಪಿಸಲು ಸರ್ಕಾರ ಸೂಕ್ತ ಕ್ರಮ ಜರುಗಿಸಬೇಕೆಂದರು. ಈ ಪಿಡುಗನ್ನ ತಪ್ಪಿಸಬೇಕಂದ್ರೆ ಮಹಿಳೆಯರು ಜಾಗೃತವಾಗಬೇಕಾಗಿದೆ. ನೀವೆಲ್ಲ ಮಂಜುನಾಥ್ ಸ್ವಾಮಿಯನ್ನ ನಂಬಿಕೊಂಡು ಬಿಟ್ಟಿದ್ದೀರಾ. ಹೆಸರು ಮಾತ್ರ ಧರ್ಮಸ್ಥಳ, ಆದರೆ ಅಲ್ಲಿ ಧರ್ಮದ ಕೆಲಸವೇ ನಡೀತಿಲ್ಲ. ವಾರಕ್ಕೆ ತಿಂಗಳಿಗೆ ಬಡ್ಡಿ ಕಟ್ಟಿ ಕೂಲಿನಾಲಿ ಮಾಡಿ ಕಷ್ಟಪಟ್ಟು ನಾವುಗಳು ಯಾರನ್ನ ಶ್ರೀಮಂತರನ್ನಾಗಿ ಮಾಡುತ್ತಿದ್ದೇವೆ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ವಿರುದ್ಧ ಕೆ.ಸುಶೀಲಮ್ಮ ವಾಗ್ದಾಳಿ ನಡೆಸಿದ್ದಾರೆ.
ನಮ್ಮ ಧರ್ಮ ಒಂದೇ. ಧರ್ಮ ಅಂದರೆ ಧರ್ಮಸ್ಥಳ ಸಂಘ. ಅದಕ್ಕೆ ನಾವೆಲ್ಲರೂ ಮಾರು ಹೋಗಿದ್ದೀವಿ. ನಾವು ಶಿವನ್ನ ಜಾಸ್ತಿ ನಂಬ್ತೀವಿ. ಯಾಕೆಂದರೆ ಮೂಲ ಕಾರಣನೇ ನಮ್ಮ ಹುಟ್ಟು, ನಮ್ಮ ಸಾವು, ನಮ್ಮ ಪ್ರತಿಯೊಂದೂ ನಾವು ಶಿವನ್ನ ನಂಬ್ತೀವಿ. ಆ ಶಿವನ್ನ ನಾವು ನಂಬಬೇಕಾದ್ರೆ ಈ ಒಂದು ಶಿವನ ಹೆಸರು ಹೇಳ್ಕೊಂಡು ಇವರು ಧರ್ಮಸ್ಥಳ ಸಂಘ ಮಾಡಿಕೊಂಡು ಆ ಸಂಘದ ಹೆಸರಲ್ಲಿ ಸಾವಿರ ಸಾವಿರ ಕೋಟಿ ಲೂಟಿ ಹೊಡಿತಾ ಇದ್ದಾರಲ್ಲ, ನಮ್ಮ ಕರ್ನಾಟಕದ ಜನತೆ ಎಚ್ಚರಿಸ್ಕೋಬೇಕಿದನ್ನು. ಎಚ್ಚರಿಸ್ಕೊಂಡು ಇದರಲ್ಲಿ ಆಗು ಹೋಗುಗಳು ಏನೇನು ಆಗ್ತಾ ಇದೆ, ಇದು ಯಾರ ಸಮಸ್ಯೆ ಆಗ್ತಾ ಇದೆ, ಇವರು ಇಷ್ಟೆಲ್ಲ ಲೂಟಿ ಹೊಡಿತಾ ಇರೋ ಕಾರಣಗಳೇನು, ಇವರು RBI rules ಏನು ಹೇಳ್ತಾ ಇದೆ ಅನ್ನೋದು ಇವ್ರಿಗೆ ಅರಿವಿಲ್ವಾ? ಅರಿವಿದ್ರೂ ಇದನ್ನು ಪಾಲನೆ ಮಾಡ್ತಾ ಇಲ್ವಾ? ಇವತ್ತು ಒಂದು ಜೀವಕ್ಕೂ ನಾವು ಒಂದು ಜೀವ ಹೋಗಿದ ತಕ್ಷಣ ನಾವು ಅದಕ್ಕೆ ಬೆಲೆ ಕಟ್ಟೋಕ್ಕಾಗುತ್ತಾ? ಅವ್ರನ್ನ ನಂಬ್ಕೊಂಡು ಸಾಕಷ್ಟು ಜನಸಂಖ್ಯೆಗಳಿರುತ್ತೆ. ಅಪ್ಪ, ಅಮ್ಮ, ಅಕ್ಕ ತಂಗಿದಿರು, ಮಕ್ಕಳು, ಫ್ಯಾಮಿಲಿ, ಅವ್ರು ನಂಬ್ಕೊಂಡಿರ್ಬೇಕಾದ್ರೆ ಒಂದು ಜೀವದ ಬೆಲೆ ಇವ್ರಿಗೆ ಗೊತ್ತಿಲ್ಲ ಅಂತ ಅಂದಮೇಲೆ ಮತ್ತು ಈ ಸಂಘ ಸಂಸ್ಥೆ ಯಾಕೆ ಬೇಕು? ಈ ಧರ್ಮಸ್ಥಳದ ಹೆಸರು ಹೇಳ್ಕೊಂಡು ಯಾಕೆ ಸಾವಿರ ಸಾವಿರ ಕೋಟಿ ಹೊಡಿಬೇಕು ಇವರು? ಆ ಕೋಟಿ ಲೂಟಿ ಹೊಡೆದ್ರು ಕೂಡ ನೀವು ಆ ದುಡ್ಡನ್ನ ಏನು ಮಾಡ್ತಾ ಇದ್ದೀರಾ? ಅದನ್ನು ಯಾರಿಗೆ ಕೊಡ್ತಾ ಇದ್ದೀರಾ? ನೀವು ರೂಲ್ಸ್ ಫಾಲೋ ಮಾಡ್ತಾ ಇದ್ದೀರಾ? RBI ಅಡಿಲಿ ನೀವು ಇದನ್ನ ಕೆಲಸ ಮಾಡ್ತಾ ಇದೆಯಾ?
ನೀವು ಅಷ್ಟು ಸಾವಿರ ಕೋಟಿ ಏನಾರ ಬಡವ್ರಿಗೆ ದಾನ ಮಾಡ್ತಾ ಇದ್ದೀರಾ? ಗುಡಿಸ್ಲ ಕೊಟ್ಟಿರ, ಗುಡಿಸ್ಲಲ್ಲಿ ಜೀವನ ಮಾಡ್ತಾ ಇದ್ದಾರಲ್ಲ ಅಂಥವ್ರಿಗೆ ಏನಾದರೂ ನೀವು ಮನೆ ಮಾಡಿಕೊಟ್ಟಿದ್ದೀರಾ? ನಿರ್ಗತಿಕರಿಗೆ ಏನಾದರೂ ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಾ? ಸಾಕಷ್ಟು ಇವತ್ತು ರಾಜ್ಯದಲ್ಲಿ 30 ಜಿಲ್ಲೆಲೂ ಕೂಡ ಅನಾಥಾಶ್ರಮ, ವೃದ್ಧಾಶ್ರಮ ಇಷ್ಟೆಲ್ಲ ಆಗ್ತಾ ಇದೆಯಲ್ಲ, ಅವ್ರಿಗೇನಾದರೂ ನೀವು ಸಹಾಯ ಮಾಡಿದ್ದೀರಾ? ಕಾಲಿಲ್ದವ್ರಿಗೆ, ಕೈ ಇಲ್ದವ್ರಿಗೆ, ಕುಂಟ್ರಿಗೆ, ಕುಳ್ರಿಗೆ, ಇಂಥವ್ರಿಗೆ ಏನಾದರೂ ನಿಮ್ಮ ಧರ್ಮಸ್ಥಳ ಸಂಘ ನಿಮಗೆ ಸಹಕಾರ ಮಾಡಿದ್ದೀರಾ ನೀವೆಲ್ಲ? ಮತ್ತು ಯಾವ ಒಂದು ಇದನ್ನಿಟ್ಕೊಂಡು ನೀವಿಷ್ಟು ಸಾವಿರ ಕೋಟಿ ಲೂಟಿ ಹೊಡಿತಾ ಇದ್ದೀರಾ? ಧರ್ಮಸ್ಥಳ ಸಂಘ ಅಂದರೆ ಅಪ್ಪ ಬೆಚ್ಚಿ ಬೀಳಷ್ಟು ಭಯಾನಕ ಭಯಂಕರ ಹುಟ್ಟಿಸಿದ್ದೀರಲ್ಲ ನಿಮ್ಮ ಸಂಸ್ಥೆ. ಇದು ನಮ್ಮ ಕನ್ನಡ ಜನತೆ, ನಾವು ಕನ್ನಡ ನೆಲದಲ್ಲಿ ಇದೀವಿ ತಾನೆ, ನಾವು ಕನ್ನಡ ನೀರಲ್ಲಿ ನೀರು ಕುಡಿತಾ ಇದೀವಿ ತಾನೆ, ಕನ್ನಡ ಸಂಸ್ಕೃತಿಲಿ ನಾವಿದ್ದೀವಿ ತಾನೆ, ಕನ್ನಡ ಮಾತೆ ಮಡಿಲಲ್ಲಿ ನಾವಿದ್ದೀವಿ ತಾನೆ ಅಂತ ಕನ್ನಡ ತಾಯಿ ಹೊಟ್ಟೆಲಿ ನಾವು ಹುಟ್ಟಿದ ಮೇಲೆ ನೀವು ಇದನ್ನು ಮಾಡೋದು ತಪ್ಪಲ್ವಾ? ಇವತ್ತು ಸಾವಿರಾರು ಜನ ತುಮಕೂರು ಡಿಸ್ಟಿಕ್ಕಲ್ಲಿ 11 ತಾಲೂಕಿದೆ. ತುಮಕೂರು ಡಿಸ್ಟಿಕ್ಕಲ್ಲಿ 11 ತಾಲೂಕಿದೆ. 11 ತಾಲೂಕಿಗೆ ಒಂದೊಂದು ಹಳ್ಳಿಲೂ ನೀವೊಂದು ಸಂಘ ಸಂಸ್ಥೆ ಮಾಡ್ಕೊಂಡಿದ್ದೀರಾ. ಆ ಸಂಘ ಸಂಸ್ಥೆಯಲ್ಲಿ ಸಾವಿರ ಸಾವಿರ ಕೋಟಿ ಲೂಟಿ ಹೊಡಿತಾ ಇದ್ದೀರಾ. ಅದೇ ಕರ್ನಾಟಕದಲ್ಲಿ 30 ಜಿಲ್ಲೆ ಇದೆ. 30 ಜಿಲ್ಲೆನ ನೀವು ಎಷ್ಟು ಸಾವಿರ ಕೋಟಿ ಮಾಡಿದ್ದೀರಾ ನೀವು? ಇದು ಕನ್ನಡ ಜನತೆ ಎಚ್ಚರಿಸ್ಕೋಬೇಕು. ಇಂಥ ಒಂದು ಹೀನಾಯ ಸ್ಥಿತಿಲಿ ನಮ್ಮ ಕರ್ನಾಟಕದ ಪರಿಸ್ಥಿತಿ ಆಗಿದೆ ಅಂತ ಅಂದರೆ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ? ಇವತ್ತು ಸರ್ಕಾರ ಇದನ್ನು ನೋಡ್ತಾ ಇಲ್ವಾ? ನೋಡ್ತಾ ಇದ್ರು ಸುಮ್ಮನೆ ಕೂತ್ಬಿಟ್ಟಿದ್ದೀರಾ ಸಿದ್ದರಾಮಯ್ಯ ಸರ್ ನೀವು? ಇದಕ್ಕೆ ಕಡಿವಾಣ ಹಾಕಬೇಕು. ಕಡಿವಾಣ ಹಾಕಿಲ್ಲ ಅಂದರೆ ಇವತ್ತು ಒಂದು ಎರಡು ಸಾವುಗಳಾಗ್ತಾ ಇದೆ. ಇನ್ನು ಮುಂದೆ ಸಾವಿರ ಸಾವಿರ ಎಣಗಳನ್ನ ನೀವು ನೋಡಬೇಕಾಗತ್ತೆ. ಆ ಜನಕ್ಕೆ ಆ ನ್ಯಾಯ ದೊರಕಿಸ್ಕೊಡೋಕ್ಕೆ ಒಂದು ಪ್ರಾಣ ಹೋದ್ಮೇಲೆ ಮತ್ತೆ ಕಾಲ ಹೋದ್ಮೇಲೆ ಏನು ಮಾಡೋಕ್ಕಾಗಲ್ಲ. ಮಿಂಚೋದ್ಮೇಲೆ ನೀವೇನು ಮಾಡೋಕ್ಕಾಗತ್ತೆ ಬಂಧುಗಳೇ? ಇವತ್ತು ನಾವು ಒಬ್ಬರು ನೋವಲ್ಲ ಇದು. ಧರ್ಮಸ್ಥಳ ಸಂಘ, ಫೈನಾನ್ಸ್ ಸಂಘಗಳು ಎಷ್ಟೆಷ್ಟು ಇದ್ದಾವೆ, ಆ ಸಂಘಗಳೆಲ್ಲ ನೀವು ಈ ಥರ ಮಾಡ್ತಾ ಇದ್ದೀರಲ್ಲ, ನೀವು ರೂಲ್ಸನ್ನು ಫಾಲೋ ಮಾಡ್ತಾ ಇದ್ದೀರಾ. ರೂಲ್ಸನ್ನ ಫಾಲೋ ಮಾಡಿದ್ಮೇಲೆ ಇದೆಲ್ಲ ಯಾಕೆ ಅನ್ಯಾಯಗಳ ಹಗರಣಗಳಾಗ್ತಾ ಇದೆ? ಇದಕ್ಕೆ ನೀವು ಕಡಿವಾಣ ಹಾಕಬೇಕು, ನೀವೆಲ್ಲ ಎಚ್ಚರಿಸ್ಕೋಬೇಕು. ಮತ್ತು ಇವತ್ತು ಮಹಾಲಕ್ಷ್ಮಿ ಅಂತ ಅಂದ್ಬಿಟ್ಟು ಒಂದು ಹೆಣ್ಮಗಳು ಜೀವ ತ್ಯಾಗ ಮಾಡಿದ್ದಾರೆ. ಯಾಕೋಸ್ಕರ ತ್ಯಾಗ ಮಾಡಿದ್ದಾರೆ? ದುಡ್ಡು ಕಟ್ಟೋಕ್ಕಾಗ್ದರೆ ಬಡ ಸ್ಥಿತಿಲಿದ್ದಾರೆ ನಮ್ಮ ಹೆಣ್ಮಕ್ಳುಗಳು. ಇವತ್ತು ರಾಜ್ಯಾದ್ಯಂತ ಬಡ ಹೀನಾಯ ಸ್ಥಿತಿಲಿದ್ದಾರೆ. ಊಟ ಇಲ್ಲದೆ ಇರೋಂಥವ್ರು ಇದ್ದಾರೆ, ಬಟ್ಟೆ ಇಲ್ಲದೆ ಇರೋಂಥವ್ರು ಇದ್ದಾರೆ, ವಿದ್ಯೆ ಕಲ್ಸೋಕ್ಕಾಗ್ದಿರೋಂಥ ಪರಿಸ್ಥಿತಿಲಿದ್ದಾರೆ. ಅಂಥವ್ರಿಗೆಲ್ಲ ಈ ಧರ್ಮಸ್ಥಳ ಸಂಘ ಸಾವಿರ ಕೋಟಿ ಲೂಟಿ ಹೊಡೆದ್ರು ಕೂಡ ಅಂಥವ್ರಿಗೆ ನೀವು ಹೆಲ್ಪ್ ಮಾಡಿಲ್ಲ ಅಂದರೆ ನೀವು ಯಾವ ಇದಕ್ಕೋಸ್ಕರ ಮಾಡ್ತಾ ಇದ್ದೀರಾ? ನೀವು ಧರ್ಮಸ್ಥಳ ಸಂಘ ನಡೆಸ್ತಾ ಇದ್ದೀರಾ?
ಈ ಸರ್ಕಾರ ಈ ಕೂಡಲೇ ಇದನ್ನು ಬಂಧಿಸಬೇಕು. ಆ ಒಂದು ಸಂಬಂಧಪಟ್ಟ ಅಧಿಕಾರಿಗಳೇನಿದ್ದಾರೆ ಅವ್ರನ್ನ ಬಂಧಿಸಿ ಈ ಜನಸಂಖ್ಯೆಗೆ ನೀವು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ನಲ್ಲಿ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ. ನನ್ನ ಹೋರಾಟ ಒಂದೇ, ನಾವು ನೇರ ದಿಟ್ಟ ನಿರಂತರ ಅಂತ ಅಂದ್ಬಿಟ್ಟು ನಾವು ಯಾವಾಗಲೂ ನಾವು ಹೋರಾಡ್ತಾನೆ ಇರ್ತೀವಿ. ಬಟ್ ಎಲ್ಲಿ ಅನ್ಯಾಯ ಆಗಿದೆಯೋ, ಎಲ್ಲಿ ಅಕ್ರಮ ಆಗಿದೆಯೋ, ಎಲ್ಲಿ ಸಮಸ್ಯೆಗಳಾಗಿದೆಯೋ ಅಲ್ಲಿ ನಾವು ಒಂದು ನಿಲ್ಲಂಥ ಕೆಲಸಗಳನ್ನ ನಾವು ಮಾಡ್ತಾಯಿದ್ದೀವಿ. ಒಳ್ಳೆಯದಾಗಲಿ.